ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಅಮೃತಧಾರೆ ಸೀರಿಯಲ್ನ ಶುಕ್ರವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಅಪ್ಡೇಟ್ನ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಏನೆಲ್ಲ ಆಗುತ್ತೆ ಇವತ್ತಿನ ಸಂಚಿಕೆಯಲ್ಲಿ ಅನ್ನೋದನ್ನು. ಸೊ ಮೊದಲನೇದಾಗಿ ಇಲ್ಲಿ ಗೌತಮ್ ಹಾಗೆಯೇ ಪಾರ್ಥ ಇಬ್ಬರು ಕೂಡ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಆವಾಗ ಪಾರ್ಥ ಇದನ್ನು ಗೌತಮಿಗೆ ಸಮ್ ಟಿಪ್ಸ್ನ ಕೊಡ್ತಾ ಇರ್ತಾರೆ. ನೋಡು ಬ್ರೋ, ನೀನು ಹೀಗೆ ಇದ್ರೇ ಆಗಲ್ಲ, ಸೊ ನೀನು ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಅದಕ್ಕೆನ ಸಮಾಧಾನ ಮಾಡಬೇಕು, ಅದೇನೇ ಆಗಲಿ ಅದಕ್ಕೆನ ಮನೆ ಕರ್ಕೊಂಬರಲೇಬೇಕು. ಇವಾಗ ಏನಾದ್ರು ಒಂದು ಗಾಡಿ ಇವಾಗ ಸ್ಟಾರ್ಟ್ ಆಗಲಿಲ್ಲ ಅಂದರೆ ನಾವು ಕಿಕ್ ಹೊಡೆದು ಹೊಡೆದು ಸ್ಟಾರ್ಟ್ ಮಾಡ್ತೀವಿ ಅಲ್ವಾ, ಸೊ ಆ ರೀತಿಯಾಗಿ ಸ್ಟಾರ್ಟ್ ಮಾಡಬೇಕು. ಸೊ ಇದೇ ರೀತಿ ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅವಾಗ ಅವನು ಎಕ್ಸ್ಪ್ಲೇನ್ ಮಾಡೋ ಕೆಲವೊಂದು ಮಾತುಗಳನ್ನ ಕೇಳಿದಂತಹ ಗೌತಮು, ಅಲ್ವೋ ನೀನು ಎದುರಿಸ್ತಾ ಇದೆಯೋ ಅಥವಾ ಮೋಟಿವೇಟ್ ಮಾಡ್ತಾ ಇದೆಯೋ, ಏನು ಮಾಡ್ತಿದ್ಯೋ ಅರ್ಥನೇ ಆಗ್ತಿಲ್ಲ ಅಂತ ಅಂದಾಗ, ಇಲ್ಲ ಮ್ಯಾನ್, ನಾನು ನಿನ್ನ ಮೋಟಿವೇಟ್ ಮಾಡ್ತಾ ಇದ್ದೀನಿ, ನೀನೇನಾದ್ರು ಒಂದು ಕನ್ವಿನ್ಸ್ ಮಾಡಿ ಅದಕ್ಕೆನ ಮನೆ ಕರ್ಕೊಂಡು ಬರಲೇಬೇಕು. ಸೊ ಅದಕ್ಕೋಸ್ಕರ ನಾನಿಲ್ವ, ಇವಾಗ ನಿನ್ಗೆ ಭಯ ಆಗುತ್ತೆ ಅನ್ನೋದಾದ್ರೆ ನಾನು ನಿನ್ನ ಜೊತೆಲಿ ಬರ್ತೀನಿ, ಅತ್ತೆ ಅದಕ್ಕೆನ ಏನಾದರೂ ಕನ್ವಿನ್ಸ್ ಮಾಡಿ ಕರ್ಕೊಂಡು ಬರೋಣ ಆಯಿತಾ, ನಾನು ಕೂಡ ಕೆಲವೊಂದು ಪ್ಲ್ಯಾನ್ ಮಾಡಿದ್ದೀನಿ, ನೀನು ಅದನ್ನ ಫಾಲೋ ಮಾಡು ಅಂತ ಹೇಳಿ ಹೇಳ್ತಾನೆ. ಸರಿನಾ ಅಂತ ಹೇಳಿ ಅನ್ನುವಾಗ ಅವರಿಬ್ಬರು ಮಾತಾಡ್ತಿರೋದನ್ನು ಮಹಿಮಾ ಕೇಳಿಸ್ಕೊತಾ ಇರ್ತಾಳೆ. ಅವಾಗ ಗೌತಮು ಮನಸ್ಸಲ್ಲೇ ಸೊ it's okay, ಇಲ್ಲಿ ಮಹಿಮಾ ಮನಸ್ಸು ಸ್ವಲ್ಪ ಸಾಫ್ಟ್ ಆಗ್ತಾಯಿದೆ, ಸೊ ಅಲ್ಲೋಗ್ಬಿಟ್ಟು ಜೀವನ ಮುಂದೆ ಸ್ವಲ್ಪ ಡ್ರಾಮಾ ಮಾಡಿ ಅವನು ಸಾಫ್ಟ್ ಆಗೋ ಥರ ಮಾಡಬೇಕು ಅಂತ ಅಂದ್ಕೊಳ್ತಾನೆ. ಸರಿ ಆಯಿತು ನಡೆಯೋ ಹೋಗೋಣ ಅಂತ ಹೇಳಿ ಇಬ್ಬರು ಕೂಡ ಭೂಮಿಕಾ ಮನೆಗೆ ಹೊರಡ್ತಾರೆ. ಹಾಗೆ ಇನ್ನೊಂದು ಕಡೆಯಲ್ಲಿ ಶಕುಂತಲ ಹಾಗೆಯೇ ಅವರಣ್ಣ ಜೊತೆಗೆ ಅಜ್ಜಿ ಮೂವರು ಮಾತಾಡ್ತಾ ಇರ್ತಾರೆ. ಅಲ್ಲಿ ಹಿಂದಿನ ಸಂಚಿಕೆಯಲ್ಲಿನೇ ಅವರು ಸ್ವಲ್ಪ ಬೈದಿರ್ತಾರೆ ಮಹಿಮಾಗೆ. ಸೊ ಇವತ್ತು ಬಂದುಬಿಟ್ಟು ಅಜ್ಜಿ ಇದ್ದವರು ಯಾರಿಗೂ ಕೂಡ ಇಲ್ಲಿ ಏನೂ ಹೇಳೋಕ್ಕಾಗೋದಿಲ್ಲ, ಸೊ ಅವ್ರವ್ರ ಜೀವನ ಅವ್ರವ್ರ ಇಷ್ಟ, ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಹೊರಟೋಗ್ತಾರೆ. ಅದಾದ ನಂತರ ಶಕುಂತಲ ಹಾಗೆ ಅವ್ರ ಅಣ್ಣ ಇಬ್ಬರು ಕೂಡ ಇರ್ತಾರೆ. ಅವಾಗ ಅವ್ರ ಅಣ್ಣ ಇದ್ದವರು, ಏನು ಸಿಸ್ಟರ್ ಇಂಥ ಡ್ರಾಮಾ ಆಡ್ಬಿಟ್ಟೆ, ಇಷ್ಟು ಚೆನ್ನಾಗಿ ನಾಟಕ ಮಾಡಿಬಿಟ್ಟೆ, ತುಂಬ ಒಳ್ಳೆ ಪ್ಲ್ಯಾನ್ ಬಿಡು ಅಂತ ಅಂದಾಗ, ಅಣ್ಣ ಈ ಮಹಿಮಾ ಏನು ಅಂತ ನನಗೆ ಗೊತ್ತಿಲ್ವಾ, ಅವಳು ಯಾವಾಗಲೂ ಉಲ್ಟಾನೆ, ನಾನು ಮಾಡು ಅಂದಿದ್ದ ಕೆಲಸನ ಯಾವುದೇ ಕಾರಣಕ್ಕೂ ಮಾಡಲ್ಲ, ನಾನು ಬೇಡ ಅಂದಿದ್ದ ಕೆಲಸನ ಅದೆಷ್ಟೇ ಕಷ್ಟ ಆಗಲಿ ಮಾಡೇ ಮಾಡ್ತಾಳೆ. ಸೊ ಅವಳು ಆ ಮನೆಗೆ ಹೋಗದೆ ಇಲ್ಲೇ ಠಿಕಾಣಿ ಹೊಡೆದಷ್ಟು ನನಗೆ ಒಳ್ಳೇದಲ್ವಾ, ಇವಾಗ ನಾನು ಇಷ್ಟೆಲ್ಲ ಹೇಳಿದ್ದೀನಲ್ವ, ಅವಳು ಖಂಡಿತ ಆ ಮನೆಗೆ ಹೋಗೋದಿಲ್ಲ, ಇಲ್ಲೇ ಇರ್ತಾಳೆ, ನಮಗೂ ಕೂಡ ಅದೇ ಅಲ್ವಾ ಬೇಕಾಗಿರೋದು ಬಿಡು ಅಂತ ಹೇಳಿ ಹೇಳ್ತಾಳೆ. ಆವಾಗ ಅವ್ರ ಅಣ್ಣ ಇದ್ದವನು, ಏನು ಸಿಸ್ಟರ್ ನಿನ್ನ ಪ್ಲ್ಯಾನು ಸಖತ್ತಾಗಿದೆ ಬಿಡು ನಿನ್ನ ಪ್ಲ್ಯಾನು, ಎಲ್ಲರೂ ಕೂಡ ಇದನ್ನೇ ಏನಾದರೂ ಚೇಂಜಸ್ನ ಮಾಡ್ತಾ ಇರ್ತಾರೆ, ಬಟ್ ನಿನ್ನ ಥರ ಯೋಚನೆ ಮಾಡಿ ಮಾಡುವಂತಹ ಬುದ್ಧಿ ಯಾರಿಗೂ ಬರೋದಿಲ್ಲ, ತುಂಬ ಒಳ್ಳೆ ಐಡಿಯಾನೇ ಮಾಡಿದ್ಯಾ ಸಿಸ್ಟರ್ ಅಂತ ಹೇಳಿ ಇಬ್ಬರು ಕೂಡ ಖುಷಿ ಪಡ್ತಾರೆ. ಸೊ ಅದಾದ ನಂತರ ಇನ್ನೊಂದು ಕಡೆಯಲ್ಲಿ ಗೌತಮು ಹಾಗೆಯೇ ಪಾರ್ಥ ಇಬ್ಬರು ಕೂಡ ಭೂಮಿಕಾ ಮನೆ ಹತ್ರ ಬಂದು ಆಚೆ ನಿಂತಿರ್ತಾರೆ. ಆವಾಗ ಗೌತಮ್ ಇದ್ದವನು ಸೈಲೆಂಟಾಗಿ ಭೂಮಿಕಾಂಗೆ ಮೆಸೇಜ್ ಮಾಡ್ತಾನೆ, ನಿಮ್ಮ ಮನೆ ಆಚೆನೇ ಇದ್ದೀವಿ, ಸೊ ನೀವು ಸ್ವಲ್ಪ ಇವನ್ನ ಪಾರ್ಥನ, ಸಾರಿ ಪಾರ್ಥ ಅಲ್ಲ, ಜೀವನ ಕರ್ಕೊಂಡು ಮನೆಯಿಂದ ಆಚೆ ಬನ್ನಿ ಅಂತ ಹೇಳಿ ಸೈಲೆಂಟಾಗಿ ಮೆಸೇಜ್ ಮಾಡ್ತಾನೆ.
ಅದು ನೋಡಿದಂತಹ ಪಾರ್ಥ ಇದ್ದವನು, ಏನು ಬ್ರೋ ಅದು ಮೆಸೇಜ್ ಮಾಡ್ತಿದ್ಯಾ ಯಾರಿಗೂ ಅಂತ ಅಂದಾಗ, ಏನಿಲ್ಲ ಕಣೋ, ನಿಮ್ಮ ಅತ್ತಿಗೆಗೆ ಮೆಸೇಜ್ ಮಾಡಿದೆ ನೋಡು, ಎಷ್ಟು ಮೆಸೇಜ್ ಮಾಡಿರೋ ರಿಪ್ಲೈನೇ ಮಾಡ್ತಿಲ್ಲ ಅಂತ ಹೇಳಿ ಹೇಳ್ತಾನೆ. ಅಲ್ಲ ಬ್ರೋ, ಅವರು ಕಾಲ್ಗೆ ರಿಪ್ಲೈ ಮಾಡ್ತಾ ಇದ್ದವರು ಈ ಮೆಸೇಜಿಗೆ ರಿಪ್ಲೈ ಮಾಡ್ತಾರಾ? ಇರು ಇರು, ನನ್ನ ಪ್ಲ್ಯಾನ್ ಇದೆ ಅಲ್ವಾ, ಅದನ್ನ ಸಕ್ಸಸ್ ಆಗಿ ಆಗೋ ಥರ ಮಾಡೋಣ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಭೂಮಿಕಾ ಇದ್ದವಳು, ಬಾರೋ ಜೀವ ಇಲ್ಲಿ ಮೇಲ್ಗಡೆ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದಾಗ ಜೀವ ಬರ್ತಾನೆ. ಅವಾಗ ಅವರಿಬ್ಬರು ಕೂಡ ಅಲ್ಲಿ ಕಾರಿಡಾರಲ್ಲಿ ಮೀನ್ಸ್ ಬಾಲ್ಕನಿಲಿ ಮಾತಾಡೋಕ್ಕೆ ಅಂತ ಹೋದಾಗ ಸಡನ್ನಾಗಿ ಭೂಮಿಕಾ ಗೌತಮ್ನ ನೋಡೋ ಥರ ಆ್ಯಕ್ಟ್ ಮಾಡ್ತಾಳೆ. ಇವ್ರು ಯಾಕೆ ಇಲ್ಲಿ ಬಂದಿದ್ದಾರೆ ಅಂತ ಹೇಳಿ. ಆವಾಗ ಅಕ್ಕ ನಿನ್ನ ಕನ್ವಿನ್ಸ್ ಮಾಡಿ ಕರ್ಕೊಂಡು ಹೋಗಿ ಬಂದಿರಬೇಕು ಅಂದಾಗ ಇವ್ರ ಮಾತಿಗೆಲ್ಲ ನಾನು ಜಗ್ಬೇಕಾ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾನೆ. ಆವಾಗ ಕೆಳಗಡೆಯಿಂದ ಪಾರ್ಥ ಇದ್ದವನು ಬಲೂನ್ನ ಮೇಲ್ಗಡೆ ಬಿಡ್ತಾ ಇರ್ತಾನೆ. ಅಂದರೆ ಅದರಲ್ಲಿ sorry ಅಂತ ಬರ್ದಿರುತ್ತೆ. ಅದನ್ನು ನೋಡಿ ಭೂಮಿಕಾ ತುಂಬಾ ಖುಷಿ ಪಡ್ತಾಳೆ. ಹಾಗೆ ಆ ಬಲೂನ್ನ ಹಿಡ್ಕೊಂಡು, ಇವರಿಗೆಲ್ಲ ನನಗೆ sorry ಅಂತ ಕೇಳಿಬಿಟ್ರೆ ನಾನು ಇವ್ರಿಗೆ ಕನ್ವಿನ್ಸ್ ಆಗಿಬಿಡ್ಬೇಕಾ ಅಂತ ಹೇಳಿ ಆ ಬಲೂನ್ನ ತಗೊಂಡು ಒಳಗಡೆ ಹೋಗ್ತಾಳೆ. ಹಾಗೆಯೇ ಗೌತಮ್ ಮನಸ್ಸಲ್ಲೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದೀರಾ ಬಿಡ್ರಿ ನೀವು ಅಂತ ಹೇಳಿ ಅನ್ಕೊತಾನೆ. ಅದನ್ನ ನೋಡಿದಂತಹ ಪಾರ್ಥ ಇದ್ದವನು, ಏನು ಬ್ರೋ ಫುಲ್ ವರ್ಕೌಟ್ ಆಯಿತು ಅಲ್ವಾ, ಅದಕ್ಕೆ ಫುಲ್ ಹ್ಯಾಪಿನಾ ಅಂತ ಬಂದು ಕೇಳ್ತಾನೆ. ಅಲ್ಲ ಕಣೋ, ಅವ್ರು ಬೈದರು ಕೂಡ ನಿನಗೆ ಕೇಳಿಸ್ಲಿಲ್ವ ಅದು ಅಂತ ಹೇಳಿ ಅಂದಾಗ, ಹೌದಾ ಹಾಗೆಲ್ಲ ಆಯಿತಾ, ಸೊ ಇಲ್ಲ ಮ್ಯಾಮ್, ನನಗೆ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಲಿಲ್ಲ ನಾನು, ಸೊ ಇರು ಇವಾಗ ನೆಕ್ಸ್ಟ್ ಏನಾದ್ರು ಪ್ಲ್ಯಾನ್ ಮಾಡೋಣ ಅಂತ ಹೇಳಿ ಹೇಳ್ತಾನೆ. ಅಲ್ಲಿಗೆ ಜೀವ ಇದ್ದವನು, ಯಾಕಕ್ಕ ಹೀಗೆಲ್ಲ ಮಾಡ್ತಿದ್ಯಾ, ಅವ್ರು ನಿನ್ನ ಕನ್ವಿನ್ಸ್ ಮಾಡ್ತಿದ್ದಾರಲ್ವ ಅಂದಾಗ, ಅಲ್ಲ ಕಣೋ, ಅವ್ರು ಒಂದ್ಸಲ sorry ಕೇಳಿಬಿಟ್ರೆ ನಾನು ಅದನ್ನೆಲ್ಲ ಕ್ಷಮಿಸ್ಬಿಡ್ಬೇಕಾ, ಸಾಧ್ಯನೇ ಇಲ್ಲ ಅಂತ ಹೇಳಿ ಅವಳು ಹೇಳ್ತಾಳೆ. ಅವಾಗ ಜೀವ ಸ್ವಲ್ಪ ಫೀಲ್ ಮಾಡ್ಕೊಳ್ತಾ ಇರ್ತಾನೆ. ಹಾಗೆಯೇ ಇನ್ನೊಂದು ಕಡೆ ಇಲ್ಲಿ ಮನೇಲಿ ಬಂದುಬಿಟ್ಟು ಶಕುಂತಲ ಹಾಗೆ ಅವ್ರ ಅಣ್ಣ ಇಬ್ಬರು ಕೂಡ ಆಚೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಅಜ್ಜಿ ಹಾಲಲ್ಲೇ ಕೂತ್ಕೊಂಡು ಟೀ ಕುಡಿತಾ ಇರ್ತಾರೆ. ಅವ್ರು ಅವ್ರನ್ನ ಕರೆದ್ಬಿಟ್ಟು ಎಲ್ಲಿಗೆ ಹೋಗ್ತಿದ್ದೀರಾ ಇಬ್ಬರು ಅಂತ ಅಂದಾಗ, ಏನಿಲ್ಲ ಅಜ್ಜಿ, ಸಿಸ್ಟರು ಏನೋ ಕೆಲಸ ಇದೆ ಆಚೆ ಹೋಗಬೇಕು ಅಂದ್ಲು, ಅದಕ್ಕೆ ನಾನು ಹೋಗ್ತಿದ್ದೀನಿ ಕಂಪ್ನಿಗೆ ಅಂತ ಹೇಳಿ ಹೇಳ್ತಾನೆ. ಆವಾಗ ನಿನ್ನ ಜೀವನ ಪೂರ್ತಿ ಬರೀ ನೀನು ಅವಳ ಹೆಸ್ರು ಹೇಳ್ಕೊಂಡೆ ಬದುಕಿದ್ದೆ ಆಯ್ತಲ್ಲ ದಂಡ್ಪಿಂಡ ನೀನು, ಸರಿ ಆಯಿತು ಬನ್ನಿ ಇಲ್ಲಿ ಅಂತ ಕರೆದುಬಿಟ್ಟು ಆವಾಗ ಶಕುಂತಲ ನಿನ್ನ ಸೊಸೆ ಮನೆ ಬಿಟ್ಟು ಹೋಗಿದ್ದಾಳೆ, ನೆನಪಿದೆಯೋ ಇಲ್ವೋ ನಿನಗೆ ಅಂತ ಹೇಳಿ ಕೇಳ್ತಾಳೆ. ನನಗೂ ಗೊತ್ತು ಅದಕ್ಕೆ, ಆದರೆ ಆ ಭೂಮಿಕಾ ಆಗಲಿ ಯಾಕೆ ಆ ಥರ ಡಿಸಿಷನ್ ತೊಗೋಬೇಕಿತ್ತು, ಮನೇಲಿ ನಾವೆಲ್ಲ ದೊಡ್ಡೋರು ಇದ್ವಿ ಅಲ್ವಾ, ಏನಾದರೂ ಆಗಿದ್ರೆ ನಾವು ನೋಡ್ಕೊಳ್ತಾ ಇದ್ವಿ, ಅವಳು ಯಾಕೆ ಈ ಥರ ಎಲ್ಲ ಮಾಡಬೇಕಿತ್ತು, ಮಹಿಮಾ ಏನೋ ಬುದ್ಧಿ ಇಲ್ಲ, ಚಿಕ್ಕೋಳು ಮಾಡ್ತಾಳೆ, ಆದರೆ ಈ ಭೂಮಿಕಾ ಟೀಚರಾಗಿ ಅವಳು ಬೇರೆಯವರಿಗೆ ಪಾಠ ಮಾಡೋಳಾಗಿ ಅವಳಿಗೆ ಗೊತ್ತಿಲ್ವ ಏನು ಮಾಡಬೇಕು ಮಾಡಬಾರ್ದು ಅಂತ ಹೇಳಿ ಅಂತೇಳಿ ಬೈಯುವಾಗ ಅಜ್ಜಿ ಇದ್ದವರು, ಸಾಕು ಸುಮ್ಮನಿರ್ತೀಯ, ನೀನು ಏನಾದ್ರು ಒಂದು ವಿಚಾರನ ತಲೇಲಿ ಇಟ್ಕೊಂಬಿಡು, ಭೂಮಿಕಾ ಏನೇ ಮಾಡಿದರೂ ಕೂಡ ಏನೋ ಒಂದು ಒಳ್ಳೆ ಉದ್ದೇಶದಲ್ಲೇ ಮಾಡಿರ್ತಾಳೆ, ಕೊನೆಗೆ ಅದರಿಂದ ಆಗೋದು ಒಳ್ಳೆಯದೇ ಆಗುತ್ತೆ, ಸೊ ಇವಾಗ ಆ ವಿಚಾರನ ಬಿಡು, ಇವಾಗ ಭೂಮಿಕಾ ಇಲ್ಲ ಅಲ್ವಾ, ಸೊ ಇವಾಗ ಭಾಗ್ಯ ನೋಡ್ಕೋಬೇಕಾಗಿರೋದು ನಮ್ಮ ಜವಾಬ್ದಾರಿನೇ ಅಲ್ವಾ, ಇವಾಗ ನೀನು ಹೊರಗಡೆ ಹೋಗೋದನ್ನ ಬಿಟ್ಟು ಅವಳು ಬರೋವರೆಗೂ ನೀನೇ ನೋಡ್ಕೋ ಭಾಗ್ಯನ ಅಂತ ಹೇಳಿ ಹೇಳ್ತಾಳೆ. ಅದನ್ನ ಕೇಳಿದಂತಹ ಶಕುಂತಲಾಗೆ ಶಾಕ್ ಆಗುತ್ತೆ. ಅಲ್ಲ ಅತ್ತೆ, ಮನೆ ತುಂಬ ಜನ ಇದ್ದಾರೆ, ಸೊ ಕೆಲಸದವ್ರು ಇದ್ದಾರೆ, ಹಾಗೆಯೇ ಸುಧಾ ಇದ್ದಾಳೆ, ಮಲ್ಲಿ ಇದ್ದಾಳೆ, ಎಲ್ಲರೂ ಇರುವಾಗ ನಾನೇ ಯಾಕೆ ನೋಡ್ಕೋಬೇಕು ಅಂತ ಹೇಳಿ ಕೇಳ್ತಾಳೆ. ಎಲ್ಲರೂ ಇರಬಹುದು, ಆದರೆ ನಾವೇ ಅವ್ರ ಬಗ್ಗೆ ಜಾಗರೂಕತೆಯಿಂದ ನೋಡ್ಕೊಂಡಿಲ್ಲ ಅಂದರೆ ಹೇಗೆ? ಇವಾಗ ಸುಧಾ ಇಷ್ಟು ವರ್ಷ ಅವ್ರ ಅಮ್ಮ ನೋಡ್ಕೊಂಡಿದ್ದಾಳಲ್ವಾ, ಈಗಾದ್ರು ಸ್ವಲ್ಪ ಅವಳಿಗೆ ಫ್ರೀ ಸಿಗಲಿ ಬಿಡು, ನಾವೆಲ್ಲರೂ ಇದ್ದೀವಿ ಅಲ್ವಾ, ನೋಡ್ಕೊಳ್ಳೋಣ, ಸೊ ನೀನೇ ಅವಳನ್ನ ಜವಾಬ್ದಾರಿಯಿಂದ ನೋಡ್ಕೊ, ನೀವು ಹೆಂಗಾರು ವಯಸ್ಸು ಕೂಡ ಒಂದೇ ವಯಸ್ಸು, ಮಾತಾಡೋಕ್ಕೂ ಕೂಡ ಸರಿ ಹೋಗುತ್ತೆ, ಹಾಗೆ ಅವಳು ನಿನ್ನ ಜೊತೆ ಕೂಡ ಬೆರೆತಷ್ಟು ಯಾರಿಗೊತ್ತು ಅವಳಿಗೆ ಹಳೆ ನೆನಪೆಲ್ಲ ಬೇಗ ಬರಬಹುದು ಅಲ್ವಾ ಅಂತ ಹೇಳಿ ಹೇಳಿದಾಗ ಶಕುಂತಲಾಗೆ ಇನ್ನೂ ಕೋಪ ಬರುತ್ತೆ.
ಆಗಲ್ಲ ಅತ್ತೆ ಅಂತೇಳಿ ಏನೋ ಹೇಳಕ್ಕೆ ಹೋಗ್ತಾಳೆ. ಆವಾಗ ಅಷ್ಟರಲ್ಲಿ ಅಜ್ಜಿ ಇದ್ದವಳು, ಹಾಗೂ ಇಲ್ಲ ಹೀಗೂ ಇಲ್ಲ, ಇವಾಗ ನೀವಿಬ್ಬರು ಹೊರಗಡೆ ಹೋಗೋದೇನು ಬೇಡ, ಫಸ್ಟು ನೀವು ಭಾಗ್ಯ ನೋಡ್ಕೊಳ್ಳಿ ಅಂತ ಹೇಳಿ ಹೇಳಿ ಅಜ್ಜಿ ಹೊರಟೋಗ್ತಾಳೆ. ಆಗ ಶಕುಂತಲ ಇದ್ದವಳು, ಏನಣ್ಣ ಇದು ಕರ್ಮ, ನಾವು ಆ ಭಾಗ್ಯ ನೋಡ್ಕೋಬೇಕಾ ಅಂತ ಹೇಳಿ ಇಬ್ಬರು ಕೂಡ ಕೋಪ ಮಾಡ್ಕೊತಾರೆ. ಆಗ ಅವನಿದ್ದವನು ಏನೂ ಮಾಡೋಕ್ಕಾಗಲ್ಲ ಸಿಸ್ಟರ್, ಹೈಕೋರ್ಟಿಂದ ಆದೇಶ ಬಂದಮೇಲೆ ನಾವು ಅದನ್ನ ಫಾಲೋ ಮಾಡಲೇಬೇಕಾಗುತ್ತೆ, ಸೊ ಏನಾದರೂ ಆಗಲಿ ಮಾಡೋಣ ಬಿಡು ಅಂತ ಹೇಳಿ ಹೇಳ್ತಾನೆ. ಹಾಗೆ ಇನ್ನೊಂದು ಕಡೆ ಮತ್ತೆ ಇವಾಗ ಅವರ ಅತ್ತೆ ಮೀನ್ಸ್ ಅಂದರೆ ಭೂಮಿಕಾ ಅವರ ಅಮ್ಮ ಇರ್ತಾಳೆ ಅಲ್ವಾ, ಸೊ ಅವಳು ಕೂಡ ಬಂದು ನೋಡ್ತಾಳೆ, ಏನಾಗಿದೆ ಏನು ಅಂತ ಹೇಳಿ ಮೀನ್ಸ್ ಅಂದರೆ ಬೊಕ್ಕೆ ಕಳಿಸಿರ್ತಾನೆ ಗೌತಮು. ಆ ಬೊಕ್ಕೆನ ನೋಡಿ ಅವಳು ಖುಷಿಪಟ್ಟು ಹಾಗೆ ಆ ಬೊಕ್ಕೆ ತಂದು ಅಲ್ಲಿ ಹಾಕ್ತಾಳೆ. ಅವಾಗ ಯಾರಿದು ಬೊಕ್ಕೆ ಕಳಿಸಿರೋದು ಅಂದಾಗ ನಿಮ್ಮ ಅಳಿಯಂದರು ಕಳಿಸಿದ್ದಾರೆ ಅಂತ ಅಂದಾಗ, ನೋಡ್ದಿನೋ ಜೀವ ಅಳಿಯಂದರು ಇವಳನ್ನ ಕಾಂಪ್ರಮೈಸ್ ಮಾಡ್ಕೋಬೇಕು, ಮೀನ್ಸ್ sorry ಎಷ್ಟು ಸಲ sorry ಕೇಳ್ತಾ ಇದ್ದಾರೆ, ಎಷ್ಟು ದೊಡ್ಡ ಮನುಷ್ಯ, ಕೋಟ್ಯಾಧಿಪತಿ, ಮೀನ್ಸ್ ಒಂದು ನಿಮಿಷಕ್ಕೂ ಕೋಟಿ ಕೋಟಿ ದುಡಿಯುವಂಥವ್ರು, ಅವರೇ ಹೆಂಡ್ತಿಗೆ ಇಷ್ಟೆಲ್ಲ sorry ಕೇಳ್ತಿದ್ದಾರೆ ಅಂದಾಗ ನೀನು ಯಾವ ಸೀಮೆ ಲೆಕ್ಕನೋ, ನೀನು ಯಾಕೋ ಅಂಥದ್ರಲ್ಲಿ ಲವ್ ಮ್ಯಾರೇಜ್ ಬೇರೆ ಆಗಬೇಕಿತ್ತು, ಹಾಗೆ ಒಂಟಿ ಪಿಸಾಚಿ ಥರ ಇರಬೇಕಿತ್ತು ಅಂತ ಹೇಳಿ ಬೈತಾಳೆ. ಆಗ ಅವನು ಸುಮ್ಮನೆ ಇರ್ತಾನೆ. ಅದೇನೇ ಆಗಲಿ ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗಿ ಬರ್ತೀನಿ, ನಾನು ಬರೋ ಅಷ್ಟರಲ್ಲಿ ನೀನು ಮನೇಲಿ ಮಹಿಮಾನ ಕರ್ಕೊಂಡು ಬಂದಿರಬೇಕು ಅಷ್ಟೇ ಅಂತ ಹೇಳಿ ಹೇಳಿ ಅವ್ರು ಹೊರಗಡೆ ಹೋಗೋಕ್ಕೆ ಅಂತ ಹೋಗ್ತಾಳೆ. ಆವಾಗ ಮನೆ ಮುಂದೆ ಕಾರ್ ನಿಲ್ಲಿಸ್ಕೊಂಡು ಜೀವ ಹಾಗೇನೆ ಗೌತಮ್ ಇಬ್ಬರು ಇರೋದನ್ನು ನೋಡಿಬಿಟ್ಟು, ಅಯ್ಯೋ ಅಳಿಯಂದ್ರು ಇಬ್ಬರು ಇಲ್ಲಿದ್ದಾರಲ್ಲ, ಮನೆ ಒಳಗಡೆ ಯಾಕೆ ಬರ್ತಿಲ್ಲ ಇವರು ಅಂತ ಹೋಗಿ ಅವಳು ಕರೀತಾಳೆ. ಅಳಿಯಂದರೆ ಬನ್ನಿ ಮನೆ ಒಳಗಡೆ ಹೋಗೋಣ ಅಂದಾಗ, ಇಲ್ಲ ಅತ್ತೆ ನಂಗೆ ಬೇಡ, ಭೂಮಿಕಾ ಅವರು ಸಿಟ್ಟಲ್ಲಿದ್ದಾರಲ್ವ, ಅವ್ರ ಕೋಪನ ನನ್ನ ಕೈಲಿ ತಡ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಇಲ್ಲೇ ಇದ್ದೀನಿ, ಅವ್ರು ಅಟ್ಲೀಸ್ಟ್ ಅಡ್ವಾನ್ಸಾಗಿ ಒಂದು sorry ಹೇಳಿದರೆ ಅಥವಾ ನಾನು ಸಾರಿನ ಅಕ್ಸೆಪ್ಟ್ ಮಾಡಿಕೊಂಡ್ರೆ ಮಾತ್ರ ನಾನು ಬರೋದು ಬೇಡ ಅಂತ ಹೇಳಿ ಹೇಳ್ತಾನೆ. ಅದೇನೇ ಆಗಲಿ ಹೇಳಿ ಅಂದರೆ ಒಳಗಡೆ ಹೋದ್ಮೇಲೆ ಏನಾದ್ರು ಬೆಂಕಿ ಹಚ್ಚಿದ್ರೆ ಅದನ್ನ ಹಾರಿಸೋ ಜವಾಬ್ದಾರಿ ನಂದು, ನಿಮ್ಮ ಫೇವ್ರೇಟ್ ಅವರೆಕಾಳು ಉಪ್ಪಿಟ್ಟು ಮಾಡಿದ್ದೀನಿ ತಿನ್ಕೊಂಡು ಆಮೇಲೆ ಎಲ್ಲ ಕಾಂಪ್ರೂವ್ ಆಗುತ್ತೆ ಬನ್ನಿ ಅಂತ ಅಂದಾಗ ಅವನಿಗೆ ಬಾಯಲ್ಲಿ ನೀರು ಬರ್ತಾ ಇರುತ್ತೆ. ಆದರೂ ಕೂಡ ಆ ಡ್ರಾಮಾ ಆಡ್ತಿದ್ದಾರಲ್ವ, ಅದಕ್ಕೋಸ್ಕರ ಕಂಟ್ರೋಲ್ ಮಾಡಿಕೊಂಡು ಇಲ್ಲ ಅತ್ತೆ ಪರವಾಗಿಲ್ಲ ಅಂತ ಹೇಳಿ ಹಾಗೆಯೇ ಆದಷ್ಟು ಕೂಡ ಮಂದಾಕಿನಿ ಕೂಡ ಅವ್ರನ್ನ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಬಟ್ ಆಗ್ತಾ ಇರೋದಿಲ್ಲ. ಅವಳು ಸರಿ ಆಯಿತು ಅಂತ ಅಂದ್ಬಿಟ್ಟು ಮನೆ ಒಳಗಡೆ ಹೊರಟೋಗ್ತಾಳೆ. ಅದಾದ ನಂತರ ಮತ್ತೆ ಗೌತಮು ಯಾರಿಗೋ ಫೋನ್ ಮಾಡಿಬಿಟ್ಟು ಏರೋಪ್ಲೇನ್ ಅರೇಂಜ್ ಮಾಡಿಸ್ತಾನೆ. ಆವಾಗ ಪಾರ್ಥ ಇದ್ದವನು, ಏನು ಬ್ರೋ ಯಾರಿಗೋ ಇಷ್ಟು ಇದಾದ್ರಲ್ಲೂ ಕೂಡ ಮೆಸೇಜು ಫೋನು ಮಾಡ್ತಾ ಇದೀಯಾ, ಈ ಟೈಮಲ್ಲೂ ಕೂಡ ಬೇರೆ ಕಾಲ್ಸ್ ಅಷ್ಟು ಇಂಪಾರ್ಟೆಂಟ್ ಅಂತ ಅಂದಾಗ, ಇರೋ ಒಂದು ನಿಮಿಷ ವೆಯ್ಟ್ ಮಾಡು ನಿನಗೂ ಗೊತ್ತಾಗುತ್ತೆ ಅಂತ ಹೇಳಿ ಹೇಳ್ತಾನೆ. ಅದಾದ ನಂತರ ಗೌತಮ್ ಇದನ್ನು ಭೂಮಿಕಂಗೆ ಕಾಲ್ ಮಾಡ್ತಾನೆ, ಬಟ್ ಭೂಮಿಕಾ ರಿಸೀವ್ ಮಾಡಲ್ಲ. ಅವಾಗ ಜೀವ ಇದನ್ನು, ಅಕ್ಕ ಅವಾಗಿಂದ ಫೋನ್ ಬರ್ತಿದೆ ರಿಸೀವ್ ಮಾಡಬೇಕಲ್ವ ಮಾಡು ಅಂದಾಗ, ಹ್ಞೂ ಕಣೋ ನಿಮ್ಮ ಭಾವ ಮಾಡ್ತಿದ್ದಾರೆ, ಅವ್ರು ಫೋನ್ ಮಾಡಿದ ತಕ್ಷಣ ನಾನು ಯಾಕೆ ರಿಸೀವ್ ಮಾಡಬೇಕು, ನಾನಂತೂ ಮಾತಾಡಲ್ಲ ಅವ್ರ ಜೊತೆ ಅಂತ ಹೇಳಿ ಅವಳು ಹೇಳ್ತಾಳೆ. ಅದಾದ ನಂತರ ಗೌತಮ್ ಇದನ್ನು ಮಂದಾಕಿನಿಗೆ ಫೋನ್ ಮಾಡ್ತಾನೆ. ಅತ್ತೆ ಎಲ್ಲಿದ್ದೀರಾ ಅಂತ ಹೇಳಿ, ಮನೇಲಿದ್ದೀನಿ ಹೇಳಿ ಹೇಳಿ ಅಂದರೆ ಅಂತ ಹೇಳಿ ಹೇಳ್ತಾಳೆ. ಆಗ ಗೌತಮ್ ಇದ್ದನು, ಅದೇ ಒಂದು ಹೆಲ್ಪ್ ಮಾಡ್ತೀರಾ ನನಗೆ, ನೀವು ಆ್ಯಕ್ಚುಲಿ ಭೂಮಿಕನ ಕರ್ಕೊಂಡು ಬಾಲ್ಕನಿಗೆ ಬರ್ತೀರಾ ಅಂತ ಹೇಳಿ ಹೇಳ್ತಾನೆ. ಯಾಕೆ ಅಳಿ ಅಂದರೆ ಏನಾಯಿತು ಬನ್ನಿ ಮನೆ ಒಳಗಡೆ ಅಂತ ಅಂದಾಗ, ಇಲ್ಲ ಅದೇ ಒಂದು ಸರ್ಪ್ರೈಸ್ ಇದೆ, ಭೂಮಿಕನ ಬಾಲ್ಕನಿ ಕರ್ಕೊಂಡು ಬನ್ನಿ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಅವಳು ಫೋನ್ ಕಟ್ ಮಾಡಿಬಿಟ್ಟು ಭೂಮಿ ಬಾಯಲ್ಲಿ ಬಾಲ್ಕನಿಗೆ ಹೋಗೋಣ ಅಂತ ಹೇಳಿ ಕೇಳ್ತಾಳೆ ಅವಳ ಹತ್ರ. ಆವಾಗ ಯಾಕಮ್ಮ ಬರಬೇಕು ನಾನು ಅಂಥದ್ದೇನಿದೆ ಹೇಳು ಅಂದಾಗ, ಒಂದು ಸರ್ಪ್ರೈಸ್ ಇದೆ ಬಾ ಅಂತ ಹೇಳಿ ಹೇಳ್ತಾರೆ. ಆವಾಗ ಅವಳು ಇದ್ದವಳು, ಬಾರೋ ಜೀವ ಅಮ್ಮ ಏನೋ ಸರ್ಪ್ರೈಸ್ ಅಂತಿದ್ದಾರೆ ಏನಂತ ನೋಡೋಣ ಅಂತ ಅಂದ್ಬಿಟ್ಟು ಜೀವನ ಕೂಡ ಕರ್ಕೊಂಡು ಬಾಲ್ಕನಿಗೆ ಹೋಗ್ತಾರೆ.
ಆಗ ಇನ್ನು ಹೊರಗಡೆ ಇದ್ದಂತಹ ಗೌತಮ್ ಹಾಗೆಯೇ ಪಾರ್ಥ ಇಬ್ಬರು ಕೂಡ ಇರ್ತಾರಲ್ವ, ಅಲ್ಲಿ ಗೌತಮ್ ಇದ್ದವನು ಮೀನ್ಸ್ ಪಾರ್ಥ ಇದ್ದವನು ಗೌತಮ್ಗೆ ಕೇಳ್ತಾನೆ, ಅಲ್ಲ ಬ್ರೋ ಏನು ಆಕಾಶನೇ ನೋಡ್ತಾ ಇದೀಯ ಅಂತ ಅಂದಾಗ, ಹ್ಞೂ ಕಣೋ ಆಕಾಶ ಯಾಕೆ ಮೇಲಿದೆ ಅಂತ ನೋಡ್ತಿದ್ದೀನಿ ಅಂತ ಹೇಳಿ ಕಿಂಡಲ್ ಮಾಡ್ತಾನೆ. ಏನು ಬ್ರೋ ನೀನು ಅಂದಾಗ, ನಿಂಗೆ ಗೊತ್ತಾಗಿತ್ತೆ ಇರು ಅಂತ ಹೇಳಿ ಹೇಳಿದಾಗ ಅಲ್ಲಿಗೆ ಗೌತಮ್ಮು ಹಾಗೆಯೇ ಮೀನ್ಸ್ ಭೂಮಿಕಾ ಹಾಗೆ ಅವ್ರ ಅಮ್ಮ ತಮ್ಮ ಎಲ್ಲರೂ ಬರ್ತಾರೆ. ಆವಾಗ ಭೂಮಿಕಾ ಇದ್ದವಳು, ಇದೇ ನಮ್ಮ ಸರ್ಪ್ರೈಸು, ಇದು ನಾನು ಫಸ್ಟೇ ನೋಡಿದ್ದೀನಿ ಬಿಡು ಅಂತ ಹೇಳಿ ಹೇಳ್ತಾಳೆ. ಆಗಲ್ಲ ಕಣೆ ಭೂಮಿ ಇರು ಅಂತ ಅಂದಾಗ ಏರೋಪ್ಲೇನಲ್ಲಿ sorry ಅಂತ ಹೇಳಿ ಫ್ಲಾಗ್ ಇರೋ ಥರ ಒಂದು ಏರೋಪ್ಲೇನ್ ಬರುತ್ತೆ. ಅದನ್ನ ನೋಡಿ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಬೊಕ್ಕೆ ಕಟ್ಟು ಕನ್ವಿನ್ಸ್ ಮಾಡಿದ್ದಾಯಿತು, ಹಾಗೆ ಬಲೂನ್ ಕೊಟ್ಟು ಕೂಡ ಕನ್ವಿನ್ಸ್ ಮಾಡಿ sorry ಕೇಳಿದ್ದಾಯಿತು. ಬಟ್ ಅವಳು ಕನ್ವಿನ್ಸ್ ಆಗ್ತಿರಲ್ಲ ಅಲ್ವಾ, ಸೊ ಹಾಗಾಗಿ ಬಂದುಬಿಟ್ಟು ಅವ್ನು ಈ ಥರ ಮಾಡಿರ್ತಾನೆ. ಹಾಗೆ ಇನ್ನೊಂದು ಕಡೆಯಲ್ಲಿ ಶಕುಂತಲ ಹಾಗೆ ಅವ್ರ ಅಣ್ಣ ಇಬ್ಬರೂ ಕೂಡ ಭಾಗ್ಯ ರೂಮಿಗೆ ಹೋಗ್ಬಿಟ್ಟು ಅವ್ರನ್ನ ಮಾತಾಡಿಸ್ತಾ ಇರ್ತಾರೆ. ಅಂಥ ಟೈಮಲ್ಲಿ ಬಂದುಬಿಟ್ಟು ಅವಳು ಶಕುಂತಲ ಪಾಪುನ ಮಾತಾಡ್ಸೋ ಥರ ಡ್ರಾಮಾ ಮಾಡ್ತಾ ಇರ್ತಾಳೆ. ಆವಾಗ ಶಕುಂತಲ ಅವ್ರ ಅಣ್ಣ ಇದ್ದನು ಭಾಗ್ಯ ತಗೊಳ್ಳುವಂತಹ ಟ್ಯಾಬ್ಲೆಟ್ಸನ್ನು ಎಕ್ಸ್ಚೇಂಜ್ ಮಾಡ್ತಾನೆ. ಮೀನ್ಸ್ ಆ ಬಾಟಲಲ್ಲಿರುವಂತಹ ಏನೋ ಟ್ಯಾಬ್ಲೆಟ್ಸ್ನ ತೆಗೆದುಬಿಟ್ಟು ಇವನು ಬೇರೆ ಒಂದು ಮೆಡಿಸಿನ್ ಅಂದರೆ ಅವಳು ಸಾಯೋ ಥರ ಆ ಒಂದು ಟ್ಯಾಬ್ಲೆಟ್ಸ್ಗಳನ್ನು ಅದರಲ್ಲಿ ಫಿಲ್ ಮಾಡಿರ್ತಾನೆ. ಅಷ್ಟಾಗಲ್ಲಿ ಸುಧಾ ಕೂಡ ಬರ್ತಾಳೆ. ಆವಾಗ ಏನಿಲ್ಲಮ್ಮ ಸುಧಾ, ಮನೆಯವರು ಆದ್ಮೇಲೆ ಎಲ್ಲರನ್ನೂ ವಿಚಾರಿಸ್ಕೋಬೇಕಲ್ವ, ಹಾಗಾಗಿ ಬಂದ್ವಿ ಅಷ್ಟೇ, ಅಮ್ಮ ಹೇಗಿದ್ದಾರೆ ಏನು ಅಂತೆಲ್ಲ ವಿಚಾರಿಸ್ಬಿಟ್ಟು, ಸರಿ ಅಮ್ಮ ಆಯಿತು ಟೈಮ್ ಆಗಿದೆ ಅಲ್ವಾ, ಅಮ್ಮಂಗೆ ಮೆಡಿಸಿನ್ಸ್ ಕೊಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಅಮ್ಮ ತಗೊಳ್ಳಿ ಅಂತ ಹೇಳಿ ಅವಳು ಕೂಡ ಅದೇ ಮೆಡಿಸಿನ್ಸ್ನ ಭಾಗ್ಯಂಗೆ ಕೊಡ್ತಾಳೆ. ಸೊ ಆಯ್ತಮ್ಮ ಸುಧಾ, ನೀನು ಅಮ್ಮನ ಮಲಗಿಸು, ಅಮ್ಮ ಸ್ವಲ್ಪ ರೆಸ್ಟ್ ಮಾಡಲಿ, ನಾವು ಆಮೇಲೆ ಬಂದು ಮಾತಾಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಇದಿಷ್ಟು ಕೂಡ ಸೋಮವಾರದ ಸಂಚಿಕೆಯಾಗಿತ್ತು.